ನನ್ನ ಕೆಲ್ಸಗಳನ್ನೆಲ್ಲ ನಾನೇ ಮಾಡ್ಕೊಂಡೆ ಅಂದ ತಾರಕ್. ಅಷ್ಟೆ, ಅಮ್ಮ ಕಷ್ಟದಲ್ಲಿದ್ದಾಗ ನಮ್ಮ ಕೆಲ್ಸಗಳನ್ನ ನಾವೇ ಮಾಡ್ಕೊಳ್ಬೇಕು, ಅವರನ್ನ ಕೆರಳಿಸ್ಬಾರ್ದು. ಆದ್ರೆ ಅಂತ ಹೇಳ್ತಾ ಥಟ್ಟನೆ ನಿಂತ್ಲು ಖುಷಿ. ಮಗುವಿನಿಂದ ವಿವರಗಳನ್ನ ಕೇಳೋಕೆ ಕಿವಿ ನಿಮಿರುವಂತೆ ಮಾಡಿದ ತಾರಕ್ ಏನಾಯ್ತು ಅಂದ. ಏನೂ ಇಲ್ಲ, ಬೇಸರ ಆಗಿದೆ, ಶವರ್ ಮಾಡಬೇಕು ಅಂತ ಖುಷಿ ಹೇಳ್ತಿದ್ರೆ ಎಷ್ಟ್ ದಿನಗಳಾಯ್ತು ಸ್ನಾನ ಮಾಡಿ ಅಂತ ಸುಮತಿ ಕೇಳಿದ್ರು. ಫೋರ್ ಡೇಸ್ ಅಂತ ಖುಷಿ ಅಸಹ್ಯವಾಗಿ ಮುಖ ಮಾಡ್ಕೊಂಡ್ಲು. ಇಷ್ಟು ದಿನ ಯಾಕೆ ಸ್ನಾನ ಮಾಡದೆ ಇದ್ದೆ ಅಂತ ಕೇಳ್ದ ತಾರಕ್. ಅವರು ಕುಡಿಯೋಕೆ ನೀರಿಲ್ಲ ಅಂದ್ರು, ಇನ್ನು ಸ್ನಾನ ಹೇಗ್ ಮಾಡೋದು ಅಂದ್ಲು ಖುಷಿ. ಖುಷಿ ಹೇಳ್ತಿದ್ದಾಗ ನೀನು ಇಷ್ಟು ಪುಟಾಣಿ ಮತ್ತೆ ಮುದ್ದಾಗಿದೆಯಲ್ಲ, ಅವರನ್ನ ನೋಡಿ ನಿನಗ್ ಭಯ ಆಗ್ಲಿಲ್ವಾ ಅಂತ ಭಾನು ಕೇಳಿದ್ಲು. ಯಾಕ್ ಭಯ ಪಡ್ಬೇಕು ಅಂತ ಚಿರತೆ ಮರಿಯ ಕಣ್ಣುಗಳಿಂದ ನೋಡಿದ್ಲು ಖುಷಿ. ಅವರು ನಿನ್ನನ್ನೇನಾದ್ರೂ ಮಾಡಿದ್ರೆ ಅಂತ ಭಾನು ಕೇಳ್ದಾಗ ಏನ್ ಮಾಡ್ತಾರೆ ಅಂದ್ಲು ಖುಷಿ. ಕೊಂದ್ ಹಾಕಿದ್ರೆ ಅಂತ ಕೇಳ್ದಾಗ ಕೊಲ್ಲಲಿ, ಸಾವಂದ್ರೆ ನನಗ್ ಭಯ ಇಲ್ಲ, ಚಿಕ್ಕವಳಿದ್ದಾಗ್ಲೇ ಸತ್ತು ಬದುಕ್ತೆ ಅಂತ ನನ್ನ ಅಮ್ಮ ಹೇಳ್ತಿರ್ತಾಳೆ ಅಂದ್ಲು ಖುಷಿ. ತಾರಕ್ ಸೇರಿದಂತೆ ಕೇಳ್ತಾ ಇದ್ದ ಭಾನು ಮತ್ತೆ ಸುಮತಿ ಚಲನೆಯನ್ನೇ ಮರೆತು ಬಿಟ್ಟಂತೆ ಆದ್ರು. ಖುಷಿ ಮಾತುಗಳಿಗೆ ಎಲ್ರೂ ಕದಲದೆ ಅಲುಗಾಡದೆ ಸ್ತಬ್ಧರಾಗಿದ್ದಾಗ ತಾರಕ್ ಮುಂದೆ ಬಂದ. ಕೆಳಗಡೆ ಇಳಿದು ಅವನ ಕೈ ಹಿಡ್ಕೊಂಡು where is my room, I want to shower ಅಂದ್ಲು ಖುಷಿ. ಅಚ್ಚರಿಯಿಂದ ನೋಡಿದ ತಾರಕ್ ಮಗುವನ್ನ ಒಂದೇ ಸಲಕ್ಕೆ ಎದೆಗಪ್ಪಿಕೊಂಡ. ಅವಳನ್ನ ತನ್ನ ಎದೆಗೆ ಬಿಗಿದಪ್ಪಿ ಮನಸ್ಸಲ್ಲಿ ಹುಟ್ಟಿದ ನೋವನ್ನ ಕಣ್ಣು ಮುಚ್ಚಿ ಸಹಿಸ್ಕೊಂಡ ತಾರಕ್. ಆದ್ರೆ ಭಾನು ಮತ್ತೆ ಸುಮತಿಯ ಕಣ್ಣುಗಳಲ್ಲಿ ನೀರು ಹರಿತಲೇ ಇತ್ತು. ನನ್ ಜೊತೆಗ್ ಬಾ ಅಂತ ಖುಷಿನ ಎತ್ಕೊಂಡು ರಿಯಾ ಕಮ್ ವಿತ್ ಮೀ ಅಂತ ಕರ್ದ. ಬರಲ್ಲ ಅಂತ ತಲೆ ಅಡ್ಡವಾಗಿ ಆಡ್ಸಿದ್ಲು ರಿಯಾ. ನನ್ಗೆ ಯಾರ ಹೆಲ್ಪು ಬೇಕಾಗಿಲ್ಲ, ನಾನೇ ನನ್ನ ಕೆಲ್ಸಗಳನ್ನ ಮಾಡ್ಕೊಳ್ಬಲ್ಲೆ ಅಂದ್ಲು ಖುಷಿ. ಮಗುವಿನ ಮಾತುಗಳಲ್ಲಿ ನೋವೇ ಅವನಿಗೆ ಕಾಣಿಸ್ತು. ಭಾನು ಮಗುಗೆ ಬಟ್ಟೆಗಳನ್ನ ತಗೊಂಡ್ ಬಾ ಅಂತ ಹೇಳಿ ಮೇಲ್ ಕರ್ಕೊಂಡು ಹೋಗಿ ರಿಯಾಗೋಸ್ಕರ ಇಟ್ಟಿದ್ದ ರೂಮಿಗೆ ಕರ್ಕೊಂಡು ಇಳಿಸ್ದ. ಅಲ್ಲಿ ಪರಿ ಮತ್ತೆ ರಿಯಾ ಆಡಿದ ಆಟಗಳು, ಮಾಡಿದ ತುಂಟತನ ನೆನಪಾಗಿ ತಲೆಯನ್ನ ಗಟ್ಟಿಯಾಗಿ ಆಡ್ಸಿ ಮಗುವಿಗೆ ವಾಶ್ರೂಮ್ ತೋರಿಸಿ ಹೋಗು ಅಂದ. ಹಾ ಅಂತ ಸ್ವೆಟರ್ ತೆಗಿಯೋಕೆ ನೋಡಿದ ಖುಷಿಗೆ ಸ್ವೆಟರ್ ತೆಗಿಯೋಕಾಗ್ಲಿಲ್ಲ. ಹೋಗ್ತಾ ಇದ್ದ ತಾರಕ್ ತಿರುಗಿ ನೋಡ್ದ. ಮಗುವಿನ ಕಷ್ಟ ನೋಡಿ ಹೆಲ್ಪ್ ಮಾಡ್ಲಾ ಅಂತ ಕೇಳ್ದ. ಖುಷಿ ಕೇಳ್ದೇನೆ ತಾರಕ್ ತಾನಾಗೆ ಕೇಳ್ದ, ಹಾಗಾಗಿ ಓಕೆ ಅನ್ಲು ಖುಷಿ. ಸ್ವೆಟರ್ ತೆಗೆದಾಗ ಖುಷಿ ದೇಹದ ಮೇಲೆ ಜೀನ್ಸ್ ಮತ್ತೆ ಸ್ಲೀವ್ಲೆಸ್ ಟಾಪ್ ಇತ್ತು. ಜೀನ್ಸ್ನಲ್ಲಿ ತುಂಬಾ ಮುದ್ದಾಗಿ ಕ್ಯೂಟ್ ಆಗಿ ಕಾಣಿಸ್ತಿದ್ಲು ಖುಷಿ. ನನಗೆ ಹೆಡ್ ಬಾತ್ ಮಾಡಬೇಕು ಅನ್ನಿಸ್ತಿದೆ ಅಂತ ಹೇಳ್ತಿದ್ರೆ ಕೂದಲನ್ನ ಕೂಡ ಚೆನ್ನಾಗಿ ಸಿಕ್ಕು ತೆಗೆದು ಚಿಕ್ಕ ಟವೆಲ್ ತಂದ್ಕೊಟ್ಟು ತಿರುಗ್ದ ತಾರಕ್.
ಅದನ್ನ ಸುತ್ಕೊಂಡು ಖುಷಿ ವಾಶ್ರೂಮ್ ಒಳಗಡೆ ಹೋಗ್ತಿದ್ದಾಗ ಮನಸ್ಸಾಗದೆ ಹಿಂದಿರುಗಿ ನೋಡ್ದ ತಾರಕ್. ಲೈಟ್ ಪಿಂಕ್ ಟವಲ್ನಲ್ಲಿ ಪುಟಾಣಿ ಬಿಳಿ ಮೊಲದಂತೆ ಖುಷಿ ಕಾಣಿಸ್ತಿದ್ರೆ ನಗ್ತಾ ಮುಂದೆ ತಿರುಗ್ತಾ ಇದ್ದ ತಾರಕ್ ಕಣ್ಣುಗಳು ಒಂದು ಸೆಕೆಂಡ್ ಖುಷಿಯ ಕಾಲುಗಳಲ್ಲಿದ್ದ ಕಪ್ಪು ದಾರದ ಮೇಲೆ ಬಿದ್ವು. ತಟ್ಟನೆ ತಿರುಗಿದ ಅವನ ನೋಟ ಕೊನೆ ಕ್ಷಣದಲ್ಲಿ ಖುಷಿಯ ಎಳೆ ಪಾದಗಳನ್ನ ಸೇರಿತ್ತು. ಬೆಳ್ಳಿಯ ದಾರಕ್ಕೆ ಕಪ್ಪು ಮಣಿಗಳನ್ನ ಹೊಂದಿದ್ದ ದಾರ ಅರ್ಧ ಸೆಕೆಂಡ್ ಕಾಣಿಸಿ ಅವನ ಕಣ್ಣುಗಳು ದೊಡ್ಡದಾದ್ವು. ಮತ್ತೆ ಒಂದು ನಿಮಿಷದಲ್ಲಿ ಅವನ ಕಣ್ಣುಗಳ ಬಣ್ಣ ಬದಲಾದ್ವು. ಖುಷಿ ಶವರ್ ಮಾಡ್ತಾ ಇರೋ ಶಬ್ದ ಬರ್ತಾ ಇದ್ದ ಕಾರಣ ಅವಳಿಗಾಗಿ ಕಾಯ್ತಾ ಇದ್ದ ತಾರಕ್. ಜೀವನದಲ್ಲಿ ಎಂದು ಯಾವುದಕ್ಕೂ ಅಷ್ಟು ಕಾಯ್ದ ತಾರಕ್ಗೆ ಒಂದು ನಿಮಿಷ ಒಂದು ಯುಗದಂತೆ ಅನ್ಸಿತ್ತು. ಅಷ್ಟರಲ್ಲೇ ಭಾನು ಬಂದ್ಲು. ತಾರಕ್, ಮಗುಗೆ ಡ್ರೆಸ್ ಅಂತ. ಅವನು ಈ ಲೋಕದಲ್ಲಿದ್ರೆ ತಾನೆ ಇನ್ನೊಮ್ಮೆ ತನ್ನ ಕಣ್ಣುಗಳಿಂದ ಏನು ನೋಡಿದ್ನೋ ಅದನ್ನ ಖಚಿತಪಡಿಸ್ಕೊಳ್ಳೋಕೆ ಆತುರನಾಗಿದ್ದ ಅವನು. ತಾರಕ್ ವರ್ತನೆಗೆ ವಿಚಿತ್ರವಾಗಿ ನೋಡಿದ್ಲು ಭಾನು. ರೂಮ್ ಸರಿಪಡಿಸಿ, ಖುಷಿ ಒಬ್ಳೆ ಈ ರೂಮಲ್ಲಿ ಹೇಗಿರ್ತಾಳೆ ತಾರಕ್, ನಿದ್ದೆಯಲ್ಲಿ ಹೆದರುತ್ತಾಳೋ ಏನೋ ಅಂತ ಭಾನು ಹೇಳ್ತಿದ್ರು. ಅದು ತಾರಕ್ಗೆ ಕೇಳಿಸ್ಲಿಲ್ಲ. ಅಯ್ಯೋ, ಅಷ್ಟು ಚಿಕ್ಕ ಮಗುನಲ್ಲಿ ಎಷ್ಟು ಮೆಚುರಿಟಿ, ಎಷ್ಟು ಧೈರ್ಯ, ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ. ಅವಳು ಯಾವ ಪರಿಸ್ಥಿತಿಯಲ್ಲಿ ಬೆಳೆದ್ಲೋ ಯೋಚಿಸೋಕು ಸಾಧ್ಯ ಆಗ್ತಿಲ್ಲ ತಾರಕ್ ಅಂತ ಭಾನು ಹೇಳ್ತಾ ಇದ್ದ ಮಾತುಗಳು ಕೊನೆ ಕ್ಷಣದಲ್ಲಿ ಕಿವಿಗ್ ಬಿದ್ದಾಗ ತಾರಕ್ ಕೈ ಬಲವಾಗಿ ಬಾಗಿಲಿನ ಮೇಲೆ ಗಟ್ಟಿಯಾಗಿ ಬಿಗಿತು. ದವಡೆಗಳು ಕದಲ್ತಾ ಹಲ್ಲುಗಳು ಕಟಕಟ ಶಬ್ದ ಮಾಡ್ತಿದ್ವು. ಭಾನು ಅವನನ್ನ ಗಮನಿಸ್ಲಿಲ್ಲ. ಏನೇ ಆಗ್ಲಿ, ಮಗು ಬಂದಿದ್ರಿಂದ ಅಮ್ಮ ಮತ್ತೆ ನಗ್ತಿದ್ದಾಳೆ, ಅದು ಸಾಕು ನನಗೆ. ನೀನು ಕೂಡ ಮತ್ತೆ ನಾರ್ಮಲ್ ಸ್ಥಿತಿಗೆ ಬಂದ್ರೆ ಅದಕ್ಕಿಂತ ಖುಷಿ ಏನಿದೆ? ಆದ್ರೆ ಮಗುಗೋಸ್ಕರ ಯಾರಾದ್ರೂ ಬಂದು ಕರ್ಕೊಂಡು ಹೋದ್ರೆ ಹೇಗೆ ಅನ್ನೋ ಆಲೋಚನೆಯೂ ಬರ್ತಿದೆ ಅಂತ ಭಾನು ಹೇಳ್ತಿದ್ರೆ, ಅವಳಿಗೋಸ್ಕರ ಇನ್ಯಾರೂ ಬರಲ್ಲ ಭಾನು ಅಂದ ತಾರಕ್ ಜೋರಾದ ಧ್ವನಿಯಲ್ಲಿ. ಮಾಡ್ತಾ ಇದ್ದ ಕೆಲ್ಸ ನಿಲ್ಸಿ ನೋಡಿದ್ಲು ಭಾನು. ಏನು ಏನ್ ಹೇಳ್ತಿದ್ಯಾ ತಾರಕ್ ಅಂತ. ಮಗುಗೋಸ್ಕರ ಇನ್ಯಾರೂ ಬರಲ್ಲ, ಖುಷಿಯನ್ನ ನಾನು ಅಡಾಪ್ಟ್ ಮಾಡ್ಕೊಳ್ತೀನಿ, ಅವಳು ಇನ್ನೂ ಇಲ್ಲೇ ಇರ್ತಾಳೆ, ಈ ಅರಮನೆಗೆ ಪ್ರಿನ್ಸೆಸ್ ಆಗ್ತಾಳೆ ಅಂತ ತಾರಕ್ ಹೇಳ್ತಿದ್ರೆ ಭಾನು ಗೊಂದಲದಿಂದ ಅರ್ಥ ಆಗದೆ, ಖುಷಿನ ನೀನು ಅಡ್ಯಾಪ್ಟ್ ಮಾಡ್ಕೊಳ್ಳೋದೇನು, ಅವಳು ಯಾರು ಅಂತ ನಮ್ಗಿನ್ನೂ ಸಂಪೂರ್ಣವಾಗಿ ಗೊತ್ತಿಲ್ಲ, ನಾಳೆ ಅವಳಿಗೋಸ್ಕರ ಅವಳ ಕಡೆಯವರು ಬಂದ್ರೆ ಅವಳನ್ನ ಕಳಿಸ್ಬೇಕಲ್ವಾ ಅಂತ ಕೇಳ್ತಿದ್ರೆ, ಅವರು ಒಂದ್ ವೇಳೆ ಬಂದ್ರು ಖುಷಿ ತನ್ನವರ ಜೊತೆಗೆ ಹೋಗೋದಿಲ್ಲ ಅಂದ ತಾರಕ್. ಓ, ಮಗುವಿನ ಮಾತುಗಳಿಂದ ಹಾಗೆ ಹೇಳ್ತಿದ್ಯಾ? ಚಿಕ್ಕ ಮಗು ತಾರಕ್, ಎಷ್ಟೇ ಇಲ್ಲ ಅಂದ್ರೂ ತನ್ನವರನ್ನ ನೋಡಿದ್ಮೇಲೆ ಆ ಸಂಬಂಧ ನಮ್ ಜೊತೆಗಿರೋಕೆ ಬಿಡಲ್ಲ, ಓಡ್ ಹೋಗ್ತಾಳೆ ಅಂತ ಭಾನು ಹೇಳ್ತಿದ್ದಾಗ, ಮೈಗೆ ಟವೆಲ್ ಸುತ್ಕೊಂಡು ಬಂದ್ಲು ಖುಷಿ. ತಲೆಯಲ್ಲೆಲ್ಲ ನೀರು ಸೋರ್ತಾ ಇರೋದನ್ನ ನೋಡಿ ಹೀಗಿದ್ರೆ ಹೇಗೆ ಬಂಗಾರ, ಶೀತ ಆಗತ್ತೆ ಅಂತ ಮತ್ತೊಮ್ಮೆ ಟವೆಲ್ ತಗೊಂಡು ಭಾನು ತಲೆ ಒರೆಸ್ತಾ ಇದ್ರೆ ಚೆನ್ನಾಗಿ ಒರೆಸಿಸ್ಕೊಂಡ್ಲು ಖುಷಿ. ತಾರಕ್ ಕಣ್ಣುಗಳು ಬಿಳಿಯ ಎಲೆ ಗುಲಾಬಿ ಕಾಂಡದಂತಿದ್ದ ಖುಷಿಯ ಪಾದಗಳ ಮೇಲೆ ಬಿದ್ವು. ಕಪ್ಪು ಮಣಿಗಳನ್ನ ಹೊಂದಿದ್ದ ಬೆಳ್ಳಿಯ ದೃಷ್ಟಿ ದಾರ ಅದು. ತನ್ನ ಕೈಗಳಿಂದ ತಾನು ಖರೀದಿಸಿದ ಉಡುಗೊರೆ. ಅದಕ್ಕಿರೋ ವಿಶೇಷ ಮಣಿಗಳನ್ನ ನೋಡಿದ ತಕ್ಷಣ ಗುರುತಿಸ್ದ ತಾರಕ್. ಅವುಗಳನ್ನ ಯಾರಿಗೆ, ಯಾವಾಗ, ಯಾವ ಸಂದರ್ಭದಲ್ಲಿ ಕೊಟ್ಟ ಅಂತ ಅಷ್ಟು ಸುಲಭವಾಗಿ ಹೇಗ್ ಮರಿತಾನೆ ಅವನು. ಅದರಲ್ಲೂ ಜೀವನದಲ್ಲಿ ಯಾರಿಗೂ ಕೊಡದ ಸ್ಥಾನವನ್ನ ಆ ವ್ಯಕ್ತಿಗೆ ಕೊಟ್ಟ, ಅಷ್ಟು ಸುಲಭವಾಗಿ ಮರಿತಾನ? ಎರಡು ನಿಮಿಷ ಖುಷಿಯ ಕಾಲುಗಳ ಮೇಲೆ ನೇರವಾಗಿ ಬಿದ್ದ ತಾರಕ್ನ ನೋಟದಲ್ಲಿ ಬದಲಾವಣೆ. ಅವನ ತುಟಿಗಳಲ್ಲಿ ಒಂದು ಕ್ರೂರ ನಗು, ಕಣ್ಣುಗಳಲ್ಲಿ ತೃಪ್ತಿಯ ನೋಟ. ಅಲ್ಲಿಂದ ಹೊರಟು ಹೋದ ತಾರಕ್. ಭಾನು ಖುಷಿಗೆ ಡ್ರೆಸ್ಸಿಂಗ್ನಲ್ಲಿ ಹೆಲ್ಪ್ ಮಾಡ್ತೀನಿ ಅಂತಿದ್ರೆ, ಬೇಡ, I will manage, thanks ಅಂದ್ಲು ಖುಷಿ. ಈ ಹುಡುಗಿಗೆ ಎಷ್ಟೊಂದು ಆಟಿಟ್ಯೂಡು ಅನ್ಕೊಳ್ತಾ, ಒಬ್ಳೆ ಇಷ್ಟು ದೊಡ್ಡ ಮನೆಯಲ್ಲಿ ಈ ರೂಮ್ನಲ್ಲಿ ಇರ್ಬೇಕು ಅಂದ್ರೆ ಭಯ ಆಗಲ್ವಾ ಅಂತ ಕೇಳಿದ್ಲು ಭಾನು. ನನಗ್ ರೂಢಿ ಆಗಿದೆ ಅಂದ್ಲು ಖುಷಿ. ಏನೋ ಅಂದ್ಲು ಭಾನು. ಒಂಟಿಯಾಗಿರೋದು ಅಂದ್ರೆ ಲೋನ್ಲಿಯಾಗಿ ತುಂಬಾ ದಿನ ಇದ್ದೀನಿ, ನನ್ಗೇನು ಭಯ ಇಲ್ಲ ಅಂದ್ಲು ಖುಷಿ. ಉಫ್, ಈ ಪುಟ್ಟ ಪಿಶಾಚಿಯನ್ನ ಹೆತ್ತ ಮಹಾನುಭಾವರು ಸಿಕ್ಕರೆ ಕೈ ಮುಗ್ದು ಬಾಹುಬಲಿ ಫ್ಲ್ಯಾಶ್ ಬ್ಯಾಕ್ ಏನು ಅಂತ ಕೇಳ್ಬೇಕು ಅಂತ ಕೆಳಗಡೆಗ್ ಬರ್ತೀಯಾ ಅಂತ ಕೇಳಿದ್ಲು ಭಾನು. ನನ್ಗೆ ಈ ಅರಮನೆ ತೋರಿಸ್ತೀರಾ ಅಂತ ಕೇಳಿದ್ಲು ಖುಷಿ. ಖಂಡಿತ ಅಂದ್ಲು ನಗ್ತಾ ಭಾನು. ಆದ್ರೆ ಖುಷಿ ಮಾತ್ರ ನಗ್ಲಿಲ್ಲ. ಸರಿ ವೆಯ್ಟ್ ಬರ್ತೀನಿ ಅಂತ ಫಾಸ್ಟ್ ಆಗಿ ಡ್ರೆಸ್ ಮಾಡ್ಕೊಂಡು ಒಣಗಿದ ಕೂದ್ಲಿಗೆ ಪೋನಿ ಟೈಲ್ ಹಾಕೊಂಡು let's go ಅಂದ್ಲು ಖುಷಿ. ತಾರಕ್ ಕೆಳಗಡೆ ಬರ್ತಿದ್ದಾಗ ಆಂಟೋನಿ ಫೋನ್ ಮಾಡ್ದ ತಾರಕ್ಗೆ. ಭಾಯ್, ಇಲ್ಲಿ ಇವ್ರ ಕೆಲ್ಸ ಮುಗ್ದಿದೆ, ಇನ್ನು ಇವರು ಹೇಳಿದ ಅಡ್ರೆಸ್ ಹಿಡ್ಕೊಂಡು ಪುಣೆಗೆ ಹೋಗೋದಷ್ಟೇ ಬಾಕಿ ಇದೆ. ಅಲ್ಲಿಗೆ ಹೋದ್ಮೇಲೆ ಇನ್ಫಾರ್ಮೇಶನ್ ಗ್ಯಾದರ್ ಮಾಡಿ ನಿಮಗೆ ಹೇಳ್ತೀನಿ ಭಾಯ್ ಅಂತ ಆಂಟೋನಿ ಹೇಳ್ತಿದ್ರೆ, ನೀನಿನ್ನು ಎಲ್ಲಿಗೂ ಹೋಗ್ಬೇಕಾಗಿಲ್ಲ ಆಂಟೋನಿ, ಬಂದ್ಬಿಡು ಅಂದ ತಾರಕ್. ಭಾಯ್, ಏನ್ ಹೇಳ್ತಿದ್ದೀರಾ ನೀವು ಎಂದ ಆಂಟೋನಿಯಲ್ಲಿ ಸಂಶಯ ಗೊಂದಲ. ಅವಶ್ಯಕತೆ ಇಲ್ಲ ಆಂಟೋನಿ, ಮಗುವಿನ ಬಗ್ಗೆ ವಿವರಗಳೆಲ್ಲ ಒಂದೊಂದಾಗಿ ಗೊತ್ತಾಗ್ತಿವೆ. ಮಗು ಬೇಕು ಅನ್ಕೊಂಡ್ರೆ ಅವಳನ್ನ ಹುಡುಕೊಂಡು ಅವರೇ ಇಲ್ಲಿಗೆ ಬರ್ತಾರೆ, ಇಲ್ದಿದ್ರೆ ಮಗು ಅರಮನೆಯಲ್ಲೇ ಇರ್ತಾಳೆ ಅಂದ ತಾರಕ್. ಅವನ ಮಾತುಗಳಲ್ಲಿ ಒಂದು ಆತ್ಮವಿಶ್ವಾಸ, ಒಂದು ಅಹಂಕಾರ ಕಾಣಿಸ್ತಿದ್ರೆ ಹಾಗೆ ಆಗ್ಲಿ ಭಾಯ್ ಅಂದ ಆಂಟೋನಿ. ಆದ್ರೆ ಆ ದಂಧೆಯ ಬಗ್ಗೆ ಇನ್ನೂ ಎನ್ಕ್ವೈರಿ ನಡೀತಾ ಇದೆ ಅಂತ ಹೇಳ್ದ.
ಸಿಕ್ಕವರನ್ನ ಸಿಕ್ಕದಂತೆ ಮುಗಿಸ್ಬಿಡಿ, ಆಧಾರಗಳು ಇರಬಾರ್ದು, ಯಾರೂ ಅಡ್ಡ ಬರಲ್ಲ. ಅಲ್ಲಿವರೆಗೆ ಬಂದ್ರೆ ನಾನ್ ನೋಡ್ಕೊಳ್ತೀನಿ. ಹಾಗೆ ಮಕ್ಕಳನ್ನೆಲ್ಲ ನಮ್ಮ ಹೋಮ್ಗೆ ಸ್ಥಳಾಂತರಿಸಿ, ಮಕ್ಕಳಿಗೋಸ್ಕರ ಬಂದ ಪೇರೆಂಟ್ಸ್ಗೆ ಅವ್ರ ಮಕ್ಕಳನ್ನ ಕೊಟ್ಟು ಕಳಿಸಿ, ಉಳ್ದವರಿಗೆ ಹೋಮ್ನಲ್ಲಿ ಯಾವುದೇ ತೊಂದರೆ ಇಲ್ಲದೆ ನೋಡ್ಕೊಳ್ಳಿ ಅಂದ ತಾರಕ್. ಹಾಗೆ ಆಗ್ಲಿ ಭಾಯ್ ಅಂತ ಫೋನ್ ಇಟ್ಟ ಆಂಟೋನಿ. ಫೋನ್ನಲ್ಲಿ ಸೀಕ್ರೆಟ್ ಗ್ಯಾಲರಿ ಓಪನ್ ಮಾಡಿದ ತಾರಕ್ ಒಂದು ಫೋಟೋನ ಡ್ರ್ಯಾಗ್ ಮಾಡ್ತಾ, ನನ್ನ ಹತ್ರ ವಿಷಯ ತುಂಬ ಚೆನ್ನಾಗಿ ಮುಚ್ಚಿಟ್ಟಿದ್ಯಾ, ಬಟ್ ಬ್ಯಾಡ್ ಲಕ್ ಸಿಕ್ಬಿದ್ದೆ. ಬರ್ತೀಯಾ? ನನ್ನ ಪ್ರಿನ್ಸೆಸ್ಗಾಗಿ ಬಂದೇ ಬರ್ತೀಯಾ? ಬಾ, I am waiting for you babe. ನಾಲ್ಕು ವರ್ಷಗಳಲ್ಲಿ ಅವನು ಮರೆತ ಅನುಭವ ಮತ್ತೆ ಅಲ್ಲೋಲ ಕಲ್ಲೋಲಗೊಳಿಸಿತ್ತು. ನಡೆದಿದ್ದೆಲ್ಲ ಕಣ್ಮುಂದೆ ರೀಲ್ನಂತೆ ಓಡಿತ್ತು. ನಾನಂದ್ರೆ ನಿನಗೆ ಎಷ್ಟು ಇಷ್ಟ ಇಲ್ದಿದ್ರೆ ನನ್ನ ಪ್ರಿಂಟನ್ನ ಡಿಟ್ಟೋ ಇಳ್ಸಿದ್ಯಾ? ನೀನು ಏನಾದ್ರೂ ಬಂದ್ರೆ ನನ್ನಿಂದ ತಪ್ಪಿಸ್ಕೊಳ್ಳೋದು ನಿನ್ನಿಂದ ಸಾಧ್ಯ ಇಲ್ಲ ಅಂದ್ಕೊಳ್ತಾ ಇದ್ದ ತಾರಕ್. ಅಷ್ಟ್ರಲ್ಲೇ ತಾರಕ್ ಅನ್ನೋ ಎಳೆ ಧ್ವನಿಯಲ್ಲಿ ಅಷ್ಟೇ ಮೃದುವಾಗಿ ಕೇಳಿಸಿದ ಹೆಸರಿಗೆ ತಿರುಗಿ ನೋಡ್ದ ತಾರಕ್. ಜೀನ್ಸ್ ಟಾಪ್ನಲ್ಲಿ ಇದ್ಲು ಖುಷಿ. ಅವನ ಕಣ್ಣುಗಳಲ್ಲಿ ಬೇಡ ಅಂದ್ರೂ ಬರ್ತಾ ಇದ್ದ ತೇವಕ್ಕೆ ಕಾರಣ ಅವಳೆ ಅಂತ ಆ ಪುಟ್ಟ ಮಗುವಿಗೆ ಹೇಗ್ ಗೊತ್ತಾಗತ್ತೆ? ಅರಮನೆ ನೋಡ್ಬೇಕು ಅಂದ್ಲು ತಾರಕ್ನ ಕಿರುಬೆರಳು ಹಿಡ್ಕೊಂಡು ಖುಷಿ. ಕಮ್ I will show ಅಂತ ಎತ್ಕೊಂಡು ಗಾರ್ಡನ್ ಕಡೆಗೆ ಕರ್ಕೊಂಡು ಹೋದ ತಾರಕ್. ಓಯ್ ಖುಷಿ ಮಗ್ಳೆ, ಅರಮನೆ ತೋರ್ಸು ಅಂತ ನನ್ನನ್ನು ಕೇಳಿ ಈಗ ಪಾರ್ಟಿ ಬದಲಾಯಿಸ್ಬಿಟ್ಟೆ. ಅಷ್ಟೇ ಅಲ್ಲದೆ ನನ್ನ ತಮ್ಮನ ಹೆಸರು ಹಿಡಿದು ಕರಿತಿದೀಯಾ ಅಂತ ಕೇಳ್ತಾ ಹಿಂದೆಯೇ ಬಂದ್ಲು ಭಾನು. ತಾರಕ್ನ ನೋಡಿದ ಖುಷಿ, ನೀನು ನನ್ನ ಫ್ರೆಂಡ್ ಅನ್ಕೊಂಡೆ, ನಿನ್ನನ್ನ ತಾರಕ್ ಅಂತ ಕರೆಯೋದು ತಪ್ಪಾ ಅಂತ ತನ್ನ ಚಿಕ್ಕ ಕಣ್ಣುಗಳನ್ನ ಮತ್ತೊಮ್ಮೆ ಗುಂಡಗೆ ತಿರುಗಿಸ್ತಾ ಕೇಳಿ ಮಂತ್ರ ಮುಗ್ಧಗೊಳಿಸ್ತಾ ಇದ್ರೆ ಆ ನೋಟಕ್ಕೆ ತಾರಕ್ ಮನಸ್ಸು ಹಾರಾಡೋ ಹಕ್ಕಿ ಆಯ್ತು. ಅವನ ಮನಸ್ಸಲ್ಲಿ ತಿಳಿಯದ, ಹೊರಗೆ ಹೇಳೋಕ್ಕಾಗದೇ ಇರೋ, ಹೆಸರಿಲ್ಲದ, ವ್ಯಕ್ತಪಡಿಸೋಕ್ಕಾಗದ ಭಾವನೆಗಳು ಅವನನ್ನ ಕಾಡ್ತಾ ಇದ್ವು. ಆದ್ರೂ ಅವನು ಅವನ ಭಾವನೆಗಳನ್ನ ಮತ್ತೆ ಸಂವೇದನೆಗಳನ್ನ ಎಷ್ಟೊಂದು ನಿಯಂತ್ರಣದಲ್ಲಿಟ್ಕೊಂಡಿದ್ದಾನೆ ಅಂದ್ರೆ ಮಗುವಿನ ಮುಂದೆ ಅವನು ಸ್ವಲ್ಪವೂ ತೆರೆದುಕೊಳ್ಳಬಾರದು, ಮನೆಯವ್ರ ಮುಂದೆ ಕೂಡ. ಅದನ್ನೇ ತಾನೆ ಇಷ್ಟು ವರ್ಷ ಅವನು ಮಾಡಿದ್ದು. ಬರಬೇಕಾದವರು ಬಂದ ಮೇಲೆ, ತೀರಿಸ್ಬೇಕಾಗಿದ್ದ ಲೆಕ್ಕಗಳನ್ನ ತೀರಿಸಿದ ಮೇಲೆ ಅವ್ರ ಬಾಯಿಂದಲೇ ಹೇಳಿಸ್ಬೇಕು ಅಂತ ತಾರಕ್ ದೃಢವಾಗಿ ನಿರ್ಧರಿಸಿದ್ದ. ದೀರ್ಘವಾಗಿ ಉಸಿರನ್ನ ಹೊರಹಾಕಿ, ತಾರಕ್ ಅಂತ ನನಗೆ ಇಷ್ಟವಾದವರು ಮಾತ್ರ ಕರೀತಾರೆ, ಈಗ ನೀನು ಕೂಡ ಕರಿಬಹುದು, ಯಾವುದೇ ಆಕ್ಷೇಪಣೆ ಇಲ್ಲ ಅಂತ ಪುಟ್ಟ ನಗುವಿನೊಂದಿಗೆ ಹೇಳ್ದ ತಾರಕ್. ಭಾನು ಶಾಕ್ ಆದ್ಲು. ಕೆಲವು ವರ್ಷಗಳ ಹಿಂದೆ ತಾರಕ್ ಅಂತ ಕರೆದ್ರೆ ನನಗಿಷ್ಟ ಇಲ್ಲ ಅಂತ ಗಂಭೀರವಾಗಿ ಹೇಳ್ದವನು ಇವನೇನಾ ಅಂತ. ಏನಿದು ಡಾನ್ ಬ್ರೋ, ಈ ಹಾಲು ಮಗುವಿನ ಕಾರಣಕ್ಕೆ ಪಾರ್ಟಿ ಬದಲಾಯಿಸ್ಬಿಟ್ಯಾ? ಒಂದ್ ಕಾಲದಲ್ಲಿ ನಾನು ತಾರಕ್ ಅಂತ ಕರೆದ್ರೆ ಕರಿಬೇಡಿ ಅಂತ ತುಂಬಾ ಗಂಭೀರವಾಗಿ ಹೇಳಿದ್ದೆ. ಈಗ ಈ ಮಗುವಿಗೆ ಎಷ್ಟೊಂದು ದೊಡ್ಡ ಆಫರ್ ಕೊಡ್ತಾ ಇದ್ದೀರಾ ಅಂತ ಮುಖ ಸಿಂಡರ್ಸ್ಕೊಂಡ್ಲು ಭಾನು. ನೀನು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ಭಾನು, ನನ್ಗೆ ಇಷ್ಟವಾದವರು ಮಾತ್ರ ಕರೀತಾರೆ ಅಂತ ಹೇಳ್ದೆ ಅಂತ ಖುಷಿ ಜೊತೆಗೆ ಹೋದ ತಾರಕ್. ಸಮಥಿಂಗ್ is fishy, ಏನೋ ನಡೀತಿದೆ. ಇಲ್ಲಾಂದ್ರೆ ತಾರಕ್ ಈ ಪುಟಾಣಿ ಜೊತೆಗೆ ಇಷ್ಟು ಬಂಧ ಬೆಳೆಸ್ಕೊಳ್ತಾನ? ಇಲ್ಲ, ಏನೋ ಇದೆ, ಅದೇನು ಅಂತ ಕಂಡು ಹಿಡಿಬೇಕು. ಆಂಟೋನಿ ಬಂದ್ಮೇಲೆ ಅವನನ್ನೇ ಕೇಳಬೇಕು ಅಂದುಕೊಂಡ್ಲು ಭಾನು. ಇತ್ತ ಅಳೋದ್ರಿಂದ ಲಾಭ ಇಲ್ಲ ಪರಿ, ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಬಾ. ಮಕ್ಳ ಬಗ್ಗೆ ನಾವು ಹೋಮ್ ಸ್ಟೇ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆದ್ರೆ ಮಗುವಿನ ಅಮ್ಮನಾಗಿ ನೀನು ಕಂಪ್ಲೇಂಟ್ ಕೊಟ್ರೆ ಅವರು ಬೇಗ ಹುಡುಕಿ ಹಿಡಿತಾರೆ ಅನ್ನೋದಷ್ಟೇ. ತಡ, ಹಾಗೆ ಆಗ್ಲಿ ಅಂತ ಹೇಳಿ ಕಣ್ಣೀರು ಒರೆಸ್ಕೊಂಡು ಅವ್ರ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಹೊರಟ್ಲು ಪರಿ. ಎಷ್ಟೇ ಬೇಡ ಅಂದ್ರೂ ಕಣ್ಣುಗಳಿಂದ ನೀರು ವೇಗವಾಗಿ ಜಾರ್ತಿದ್ವು. ಇಷ್ಟು ವರ್ಷ ಮನೆಯವ್ರಿಗೂ ಕೂಡ ತಾನು ಭಾರತದಲ್ಲಿ ಇರೋದನ್ನ ಹೇಳ್ದೆ ಅವಳು ಗರ್ಭಿಣಿಯಾದ ತಕ್ಷಣ ಅವರಿಂದ ದೂರ ಬಂದು ಅನೇಕ ಕಷ್ಟಗಳನ್ನ ಎದುರಿಸಿ ತನ್ನ ಗರ್ಭಧಾರಣೆಯನ್ನ ಕಾಪಾಡಿಕೊಂಡು ಇವತ್ತಿಗೂ ತನ್ನ ಫ್ರೆಂಡ್ಸ್ಗೂ ಆ ವಿಷಯ ಹೇಳದ ಪರಿಗೆ ಅಮೂಲ್ಯವಾಗಿ ಮುದ್ದಾಗಿ ಬೆಳೆಸಿದ ಮಗು ಕಾಣೆ ಆಗಿದೆ ಅಂತ ತಿಳಿದಾಗ ಹೃದಯ ತುಂಡಾಗ್ತಾ ಇತ್ತು. ನಾಲ್ಕು ವರ್ಷಗಳ ಹಿಂದೆ ಕೆಲಸದ ಉದ್ದೇಶದಿಂದ ಪ್ರವಾಸಕ್ಕೆ ಅಂತ ಮನೆಯಿಂದ ಹೊರಟ ಪರಿ ಆ ರಾತ್ರಿ ಹೋಟೆಲ್ನಲ್ಲಿ ಉಳ್ಕೊಂಡ್ಲು. ಮಾರನೇ ದಿನ ಅವಳಿಗೆ ವಿಪರೀತ ಸುಸ್ತು. ಟೀ ಕುಡಿತಾ ಇದ್ದಂತೆಯೇ ವಾಮಿಟ್ ಆಯ್ತು. ಆ ದಿನ ಪೂರ್ತಿ ತನ್ಗೇನಾಗಿದೆ ಅಂತ ಅರ್ಥವೇ ಆಗ್ಲಿಲ್ಲ ಪರಿಗೆ. ವೆದರ್ ಚೇಂಜ್ ಆಗಿರೋದ್ರಿಂದ ಅಥವಾ ಆಹಾರ ಬದಲಾವಣೆಯಿಂದಲೋ ಅಂತ ಅನ್ಕೊಂಡ್ಲು. ಆದ್ರೆ ಅವಳ ಋತುಸ್ರಾವ ತಪ್ಪಿದ ಅಂತ ಆಲೋಚನೆಯೇ ಬರಲಿಲ್ಲ ಅವಳಿಗೆ. ಎರಡು ದಿನ ಕಳೆದ ನಂತರ ಅಲ್ಲಿ ಪ್ರವಾಸಿ ಮಾರ್ಗದರ್ಶಿಯಾಗಿ ತನ್ನ ಕೆಲಸವನ್ನ ಮುಗಿಸಿ ಹೋಟೆಲ್ನವರು ವಾರ್ಷಿಕೋತ್ಸವ ಅಂತ ಸಣ್ಣ ಪಾರ್ಟಿ ಆಯೋಜಿಸಿದ್ರು. ಎಲ್ಲರ ಒತ್ತಾಯದ ಮೇರೆಗೆ ಭಾಗವಹಿಸಿದ ಪರಿಗೆ ಡಿನ್ನರ್ ಮಾಡಿದ ನಂತರ ಮತ್ತೆ ವಾಮಿಟ್ ಆಯ್ತು. ಒಬ್ರು ವೃದ್ಧೆ ಅವಳ ನಾಡಿ ಪರೀಕ್ಷೆ ಮಾಡಿ ನೀನು ಪ್ರೆಗ್ನೆಂಟ್ ಆಗಿದ್ಯಾ ಕಣಮ್ಮ ಅಂತ ಹೇಳಿದಾಗ ಶಾಕ್ ಆದ್ಲು ಪರಿ. ಅಪ್ರಜ್ಞಾಪೂರ್ವಕವಾಗಿ ಅವಳ ಕೈಗಳು ಹೊಟ್ಟೆಯ ಮೇಲೆ ತಲುಪಿದ್ವು. ಕಣ್ಣೀರನ್ನ ಹಿಡಿದಿಟ್ಕೊಂಡು ರೂಮಿಗೆ ಬಂದ್ಲು ಪರಿ. ತಾನು ಮನಪೂರ್ವಕವಾಗಿ ತಾರಕ್ನೊಂದಿಗೆ ಕಳೆದ ರಾತ್ರಿಯ ಪ್ರತಿಫಲವೇ ಇದು ಅಂತ ಅರ್ಥ ಆಗಿ ಹೊಟ್ಟೆನ ನೇವರಿಸ್ತಾ ಆ ರಾತ್ರಿ ಪರಿಗೆ ನಿದ್ರೆಯೇ ಬರಲಿಲ್ಲ. ಪ್ರತಿ ಕ್ಷಣವೂ ತಾರಕ್ ತನ್ನ ಕಣ್ಣುಗಳಲ್ಲಿ ಸುಳಿದಾಡ್ತಾ ಇದ್ದ. ಈಗ ಈ ವಿಷಯ ಮನೆಯವರಿಗೆ ಗೊತ್ತಾದ್ರೆ, ಮುಖ್ಯವಾಗಿ ಅಮ್ಮನಿಗೆ, ಅವಳು ಏನ್ ಅನ್ಕೊಳ್ತಾಳೆ? ತಾರಕ್ ನನ್ನನ್ನ ಉಪಯೋಗಿಸಿ ಬಿಟ್ಟು ಹೋದ, ಅದಕ್ಕೆ ಬಂದ್ರೂ ಕೂಡ ನನ್ನನ್ನ ನೋಡೋಕೆ ಬರ್ಲಿಲ್ಲ ಅಂತ ಅವನನ್ನ ತಪ್ಪಾಗಿ ಭಾವಿಸೋದಿಲ್ವಾ? ಈಗಿರೋ ದ್ವೇಷಕ್ಕೆ ಇದು ಮತ್ತಷ್ಟು ದ್ವೇಷ ಸೇರ್ಸತ್ತೆ.
ತನ್ನ ತಾರಕ್ನನ್ನ ಯಾರು ತಪ್ಪಾಗಿ ಭಾವಿಸಿದ್ರು, ದ್ವೇಷಿಸಿದ್ರು ಪರಿ ಸಹಿಸೋದಿಲ್ಲ. ಆ ರಾತ್ರಿ ಎಲ್ಲ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ಪರಿ. ತಾನು ಅಮ್ಮನಾಗ್ತಾ ಇರೋ ವಿಷಯನ ಮೊದಲು ತಾರಕ್ಕೆ ತಿಳಿದ ಮೇಲೆಯೇ ಎಲ್ರಿಗೂ ಹೇಳಬೇಕು ಅನ್ಕೊಂಡ್ಲು. ಅದು ಎಷ್ಟು ವರ್ಷಗಳ ನಂತರವಾದ್ರೂ ಸರಿಯೇ. ಈಗ ಮನೆಗೆ ಹೋದ್ರೆ ಕೆಲವೇ ದಿನಗಳಲ್ಲಿ ಎಲ್ರಿಗೂ ಈ ವಿಷಯ ಗೊತ್ತಾಗುತ್ತೆ. ಹಾಗಾಗ್ಬಾರ್ದು. ಡೆಲಿವರಿ ಆದ್ಮೇಲೂ ಮಗು ಇದೆ ಅಂತ ಯಾರಿಗೂ ಹೇಳಬಾರ್ದು. ಹಾಗೆ ಹೇಳಬಾರ್ದು ಅಂದ್ರೆ ತಾನು ಶಾಶ್ವತವಾಗಿ ಮನೆಯಿಂದ ದೂರ ಆಗ್ಬೇಕು. ತಾನು ಯಾರು, ಎಲ್ಲಿದ್ದಾಳೆ ಅಂತ ತಿಳಿಯದ ಊರಿಗೆ ಹೋಗ್ಬೇಕು. ಆದ್ರೆ ಹೇಗೆ ಅಂತ ಯೋಚಿಸ್ತಾ ಮರುದಿನ ಬೆಳಗ್ಗೆ ಮ್ಯಾನೇಜರ್ಗೆ ಕಾಲ್ ಮಾಡಿ ಭಾರತದಲ್ಲಿ ಊಟಿಯನ್ನ ಹೊರತುಪಡಿಸಿ ಬೇರೆ ಯಾವ್ದಾದ್ರೂ ಪ್ಲೇಸ್ಗೆ ಕೆಲಸದ ಉದ್ದೇಶದಿಂದ ತನ್ನನ್ನ ಕಳಿಸ್ಕೊಡುವಂತೆ ಕೇಳಿಕೊಂಡ್ಲು. ಪರಿಯ ಕೆಲಸದ ಬಗ್ಗೆ ಈಗಾಗಲೇ ತೃಪ್ತರಾಗಿದ್ದ ಮ್ಯಾನೇಜರ್ ಪುಣೆಯಲ್ಲಿ ತಮ್ಮ ಕಂಪ್ನಿಯ ಕಡೆಯಿಂದ ಯಾರೂ ಅಷ್ಟು ಉತ್ತಮ ಮಾರ್ಗದರ್ಶಕರು ಇಲ್ಲ ಪರಿ, ಹೋಗ್ಬೇಕು ಅನ್ಕೊಂಡ್ರೆ ಅಲ್ಲಿಗೆ ಹೋಗಬಹುದು, ಆದ್ರೆ ನೀನು ಸ್ವಂತವಾಗಿ ರೂಮ್ ತೆಗೆದುಕೊಂಡು ಪ್ರತ್ಯೇಕವಾಗಿ ಇರಬೇಕು ಅಂತ ಹೇಳಿದ್ರು. ಇನ್ನು ಯೋಚಿಸ್ದೆ ಪುಣೆಗೆ ಶಿಫ್ಟ್ ಆಗ್ಬೇಕು ಅನ್ಕೊಂಡ್ಲು ಪರಿ. ಮನೆಗೆ ಫೋನ್ ಮಾಡಿ ತಾನು ಇಂಡಿಯಾದಲ್ಲಿ ಇರೋದಿಲ್ಲ, ಕೆಲ್ಸಕ್ಕೋಸ್ಕರ ಫಿಲಿಪೈನ್ಸ್ಗೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ ಕೀರ್ತಿ ಮತ್ತೆ ಶ್ಯಾಮಲ ಶಾಕ್ ಆದ್ರು. ಮೊದಲು ಬೇಡ ಅಂತ ವಾದಿಸಿದ್ಲು ಕೀರ್ತಿ. ಒಂಟಿಯಾಗಿ ಕೆಲವು ದಿನಗಳನ್ನ ಕಳಿಬೇಕು ಅಂತ ಅವರಿಗೆ ಮನವರಿಕೆ ಮಾಡಿಸಿ ತಾನು ಪುಣೆಗೆ ಶಿಫ್ಟ್ ಆದ್ಲು ಪರಿ. ಇಲ್ಲಿಗೆ ಬಂದ್ಮೇಲೆ ನಿಜವಾದ ಕಷ್ಟಗಳು ಶುರುವಾದವು ಅವಳಿಗೆ. ಬಾಡಿಗೆ ತುಂಬಾ ಹೆಚ್ಚು, ಬರೋ ಸಂಬಳ ರೂಮ್ ಬಾಡಿಗೆಗೆ ಮನೆ ಖರ್ಚುಗಳಿಗೆ ಸಾಕಾಗ್ತಿರ್ಲಿಲ್ಲ. ಪ್ರತಿ ರೂಪಾಯಿಯನ್ನು ಎಚ್ಚರಿಕೆಯಿಂದ ಖರ್ಚು ಮಾಡಬೇಕು ಅನ್ಕೊಂಡ್ಲು. ಆಫೀಸ್ಗೆ ಹತ್ತಿರದಲ್ಲಿದ್ದ ರೂಮ್ ತಗೊಂಡ್ಲು. ಮೂರನೇ ತಿಂಗಳು ಆದ ಮೇಲೆ ಮಾಸಿಕ ತಪಾಸಣೆಗಳು ಕಡ್ಡಾಯ ಅಂತ ಅವಳಿಗೆ ತಿಳಿದು ಗೈನಕಾಲಜಿಸ್ಟನ್ನ ಸಂಪರ್ಕಿಸಿದ್ಲು. ಆದ್ರೆ ತಾನು ಎಷ್ಟು ಕಷ್ಟದಲ್ಲಿದ್ರೂ ಹೊಟ್ಟೆಲಿ ಬೆಳೆತಾ ಇರೋದು ತಾರಕ್ ಭೂಪತಿಯ ರಕ್ತ ಅಂತ ಒಂದು ಕ್ಷಣವೂ ಮರೀಲಿಲ್ಲ ಪರಿ. ಮಗುವಿಗೆ ಬೇಕಾದ ಆರೋಗ್ಯಕರ ಆಹಾರವನ್ನ ತೆಗೆದುಕೊಳ್ತಾ ಇದ್ಲು. ಸಮಯಕ್ಕೆ ಸರಿಯಾಗಿ ಮೆಡಿಸನ್ಸ್ ತೆಗೆದುಕೊಳ್ತಾ ಇದ್ಲು. ಇಷ್ಟೊಂದು ಕಷ್ಟಗಳನ್ನ ಎದುರಿಸ್ತಾ ಇದೆಲ್ಲವನ್ನ ತಾನು ಮರೆ ಮಾಡೋಕೆ ಕಾರಣ ತಾರಕ್ ಭಾರತದಲ್ಲಿ ಇಲ್ಲ ಅನ್ನೋದು ತಿಳಿದು ಬಂದಿತ್ತು ಅವಳಿಗೆ. ತಾನು ಗರ್ಭಿಣಿಯಾದ ಮೇಲೆ ತಾರಕ್ನನ್ನ ನೋಡೋಕೆ ಬಹಳ ಹಂಬಲಿಸಿದ್ಲು ಪರಿ. ಕಷ್ಟ ಆದ್ರೂ ಸರಿಯೇ ದೂರದಿಂದಲೇ ಅವನನ್ನ ನೋಡಿ ಖುಷಿ ಪಡಬೇಕು ಅನ್ಕೊಂಡ್ಲು. ಆದ್ರೆ ವಿಧಿ ಅವಳಿಗೆ ಆ ಅವಕಾಶವನ್ನೇ ನೀಡಲಿಲ್ಲ. ತಾರಕ್ಕೋಸ್ಕರ ದೀಕ್ಷಿತ್ ಮೂಲಕ ಮಾಡಿದ ವಿಚಾರಣೆಯಲ್ಲಿ ತಾರಕ್ ಭಾರತದಲ್ಲಿ ಇಲ್ಲ ಅಂತ ಗೊತ್ತಾದ ಕೂಡಲೇ ಜಗತ್ತೇ ಸ್ತಬ್ಧವಾದಂತೆ ಅನ್ನಿಸ್ತು ಪರಿಗೆ. ತಾನು ಮಾಡಿದ ಗಾಯದಿಂದಾಗಿ ಅಮ್ಮನನ್ನ ಕೂಡ ಬಿಟ್ಟು ಹೋಗಿದ್ದಾನೆ ಅಂತ ತಿಳಿದ ತಕ್ಷಣ ಕೈಕಾಲು ನಡುಗಿದ್ವು ಪರಿಗೆ.
ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅಮ್ಮನನ್ನ ಕೂಡ ಬಿಟ್ಟು ಹೋಗಿದ್ದಾನೆ ತಾರಕ್ ಅಂದ್ರೆ ಅವನ ಮನಸ್ಸು ಎಷ್ಟೊಂದು ಕಠಿಣ ಕಲ್ಲಿನಂತೆ ಆಗಿರಬಹುದು ಅಂತ ಊಹಿಸಿದ ಪರಿಗೆ ಮೈ ಜುಮ್ಮೆಂದಿತ್ತು. ಐದನೇ ತಿಂಗಳಲ್ಲಿ ತನ್ನ ಹೊಟ್ಟೆಯಲ್ಲಿ ಮೊದಲ ಬಾರಿಗೆ ಮಗು ಚಲಿಸಿತ್ತು. ಆದ್ರೆ ಅಲ್ಲಿಗೆ ಪರಿಯ ಕಷ್ಟಗಳು ಮತ್ತೆ ಕಣ್ಣೀರು ನಿಲ್ಲಲಿಲ್ಲ, ಬದಲಾಗಿ ಹೆಚ್ಚಾದ್ವು. ಕೊನೆಗೆ ಹೊಟ್ಟೆಯಲ್ಲಿ ಹುಟ್ಟಿದ ತನ್ನ ಮಗುವಿನ ಅಸಹ್ಯಕ್ಕೂ ಅವಳು ಒಳಗಾಗುವಷ್ಟು. ಚೆಕಪ್ಗಳನ್ನ ತಪ್ಪಿಸ್ಕೊಳ್ದೆ ಪರಿ ಆಸ್ಪತ್ರೆಗೆ ಹೋಗಿ ತನ್ನ ಕೆಲಸವನ್ನ ನಿಭಾಯಿಸ್ಕೊಂಡ್ಲು. ಆದ್ರೆ ಒಂಬತ್ತನೇ ತಿಂಗಳು ಬಂದಾಗ ಆಕೆಗೆ ತಿರುಗಾಡೋಕ್ಕೂ ಕೂಡ ಶಕ್ತಿ ಇರಲಿಲ್ಲ. ಗರ್ಭಿಣಿ ಮಹಿಳೆಯನ್ನ ಪ್ರವಾಸಿ ಸ್ಥಳಗಳಿಗೆ ಹೇಗ್ ಕಳಿಸ್ತಾರೆ, ಅವಳಿಗೇನಾದ್ರೂ ಆದ್ರೆ ಯಾರ್ ಜವಾಬ್ದಾರಿ ಅಂತ ಟೂರಿಸ್ಟ್ ಜಗಳ ಮಾಡಿದ ಕಾರಣ ಬ್ರಾಂಚ್ ಮ್ಯಾನೇಜರ್ ಪರಿಗೆ ವಿಶ್ರಾಂತಿ ನೀಡಿದ್ರು. ಅದೃಷ್ಟವೋ ದೈವ ಕೃಪೆಯೋ ಹೆರಿಗೆ ನಂತರ ಮೂರು ತಿಂಗಳವರೆಗೆ ಪರಿಗೆ ರಜೆ ಸ್ಯಾಂಕ್ಷನ್ ಆಯಿತು. ಉಸಿರು ಬಿಗಿ ಹಿಡಿದು ದೇವರಿಗೆ ಧನ್ಯವಾದ ಹೇಳಿದ್ಲು. ಹೆರಿಗೆಯ ಸಮಯದಲ್ಲಿ ಒಂಟಿತನ ಕಾಡಿದ ಕಾರಣ ಮನಸ್ಸಿನಲ್ಲಿ ಗೊಂದಲಮಯ ಆಲೋಚನೆಗಳು ಸುಳಿದಾಗ ಮನೆಯ ಹತ್ತಿರದ ಚರ್ಚ್ಗೆ ಹೋಗೋಕೆ ಶುರು ಮಾಡಿದ್ಲು ಪರಿ. ಅಲ್ಲಿ ಪ್ರಮೀಳಾ ಮತ್ತೆ ಸುಂದರ್ ಪರಿಚಯ ಆದ್ರು ಅವಳಿಗೆ. ಅವರು ಚರ್ಚ್ ಮತ್ತೆ ಅದಕ್ಕೆ ಸಂಬಂಧಿಸಿದ ಹೋಮ್ನ ಟ್ರಸ್ಟಿಗಳಾಗಿ ಅಲ್ಲೇ ವಾಸ ಮಾಡ್ತಿದ್ರು. ಅಲ್ಲಿನ ಮಕ್ಕಳಿಗೆ ಸಮಯಕ್ಕೆ ಏನು ಬೇಕೋ ಅದನ್ನ ನೋಡ್ಕೊಳ್ತಾ ಇದ್ರು. ಪರಿಯನ್ನ ಎರಡು ವಾರಗಳ ಕಾಲ ಗಮನಿಸಿದ ಪ್ರಮೀಳಾ ಹೋಗಿ ಮಾತುಕತೆ ನಡೆಸಿ ಪರಿನ ಪರಿಚಯ ಮಾಡ್ಕೊಂಡ್ರು. ತನ್ನ ಬಗ್ಗೆ ಏನನ್ನೂ ಹೇಳದ ಪರಿಯ ಮನಸ್ಸನ್ನ ಅರ್ಥ ಮಾಡ್ಕೊಂಡ್ರು. ವಿವರಗಳನ್ನ ಕೂಡ ಕೇಳ್ದೆ ಚರ್ಚ್ಗೆ ಸೇರಿದ ಹಾಸ್ಪಿಟಲ್ನಲ್ಲಿ ಪರಿಯ ಹೆರಿಗೆಗೆ ಸಹಾಯ ಮಾಡೋದಾಗಿ ಹೇಳಿದ್ರು. ಆಕೆಗೆ ಧನ್ಯವಾದ ಹೇಳಿದ ಪರಿಗೆ ಅವರು ಎಷ್ಟು ಹತ್ರ ಆದ್ರು ಅಂದ್ರೆ ಸ್ವಂತ ಅಪ್ಪ ಅಮ್ಮನಿಗಿಂತಲೂ ಹೆಚ್ಚಾದ್ರೂ ಪ್ರಮೀಳಾ ಮತ್ತೆ ಸುಂದರ್ ದಂಪತಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.